ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. gilli kavya ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಿಲ್ಲಿನ ಕಾವ್ಯ ಎಷ್ಟು ಕೇರ್ ಮಾಡ್ತಾಳೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಸೊ ಯಾವ ವಿಚಾರಕ್ಕೆ ಏನಿದು, ಏನು ಕೇರಿಂಗು, ಈ ಕುರಿತಾಗಿ ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ಗಮನಿಸ್ತಾ ಇದ್ದರೆ ಈ ಕೂಡಲೇ ಪೇಜನ್ನ ಫಾಲೋ ಕೂಡ ಮಾಡಿಕೊಳ್ಳಿ. ಇನ್ನು ವಿಷಯಕ್ಕೆ ಬರೋದಾದರೆ, ರೂಮ್ನ ಕ್ಲೀನ್ ಮಾಡುವಂಥ ಸಂದರ್ಭ ಅದು. ಗಿಲ್ಲಿ ಮತ್ತು ಕಾವ್ಯ ರೂಮಲ್ಲಿ ಇರ್ತಾರೆ. ಆ ಸಂದರ್ಭಕ್ಕೆ ಗಿಲ್ಲಿ ಎಲ್ಲ ಬಟ್ಟೆಗಳನ್ನು ಅಂದರೆ ಹೆಂಗೋ ತನಗಿಷ್ಟ ಬಂದ ರೀತಿಯಲ್ಲಿ ಇಟ್ಕೊಂಡು ಅದನ್ನ ಕ್ಲೋಸ್ ಮಾಡ್ತಾ ಇರ್ತಾನೆ, ಅಂದರೆ ಬಾಕ್ಸನ್ನು ಕ್ಲೋಸ್ ಮಾಡ್ತಾ ಇರ್ತಾನೆ. ಹಾಗಾಗಿ ಕಾವ್ಯ ಬಂದು ಹೇಳ್ತಾರೆ, ನಿನಗೆ ಯಾವ ಬಟ್ಟೆ ಬೇಕೋ ಆ ಬಟ್ಟೆನ ಇಟ್ಕೋ, ನೀಟಾಗಿ ಇಟ್ಕೋ, ಸುಮ್ಮ ಸುಮ್ಮನೆ ಹಂಗೆ ಹಾಕ್ಬಿಟ್ರೆ ಎಲ್ಲ ಬಟ್ಟೆಗಳು ವೇಸ್ಟ್ ಆಗಿಬಿಡುತ್ತೆ. ಸೊ ಈಗ ಇದರಲ್ಲಿ ಬೇಡವಾಗಿರುವಂಥದ್ದು ಅಥವಾ ನೀನು ಹಾಕೊಂಡಿರುವಂಥ ಬಟ್ಟೆಗಳು ಏನಿದ್ದಾವೆ ಅವುಗಳನ್ನು ಮನೆಗೆ ಕಳುಹಿಸು ಅನ್ನೋ ರೀತಿಯಲ್ಲಿ ಕಾವ್ಯ ಕೇರ್ ಮಾಡುವಂಥದ್ದು. ಅದೇ ರೀತಿಯಾಗಿ ಆಮೇಲೆ ಕರೆಕ್ಟಾಗಿ ಕ್ಲೀನ್ ಮಾಡ್ತೀನಿ, ನೀನು ಬಟ್ಟೆ ಎಲ್ಲ ಕರೆಕ್ಟಾಗಿಡು, ಎಲ್ರದ್ದು ಚೆನ್ನಾಗಿ ಕಾಣಿಸುತ್ತೆ, ಬಟ್ ನೀನು ಈಗ ಹೇಗೆ ಬೇಕಾದರೂ ಇಟ್ಕೊಂಡ್ಬಿಟ್ರೆ ನಿನ್ನಿಂದ ರೂಮೆಲ್ಲ ಗಲೀಜಾಗಿ ಕಾಣುತ್ತೆ. ಸೊ ವಿಶೇಷವಾಗಿ ನಿನ್ನ ಬೆಡ್ಡೆಲ್ಲ ತುಂಬ ಗಲೀಜವಾಗಿರುತ್ತೆ. ಸೊ ಅದರಿಂದ ಸ್ವಲ್ಪ ಎಚ್ಚೆತ್ಕೋ, ಒಂಚೂರು ಚೆನ್ನಾಗಿ ನೋಡ್ಕೋ, ಸ್ವಲ್ಪ ಕೇರಿಂಗ್ ಮಾಡು ಅನ್ನೋ ರೀತಿಯಲ್ಲಿ ಅವನ ಮೇಲೆ ಆ ಒಂದು ಫ್ರೆಂಡ್ಶಿಪ್ ಕಾಳಜಿಯನ್ನು ತೋರಿಸಿರ್ತಕ್ಕಂಥದ್ದು. ಅದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇನ್ನು ಗಿಲ್ಲಿ ಅಭಿಮಾನಿಗಳು, ಕಾವ್ಯ ಅಭಿಮಾನಿಗಳು ಎಲ್ಲರೂ ಕೂಡ ಹೇಳ್ತಿರುವಂಥದ್ದು, ಗಿಲ್ಲಿ ಮೇಲೆ ಕಾವ್ಯಗೆ ಅದೆಷ್ಟು ಪ್ರೀತಿ ಇದೆ, ಅವಳು ಎಷ್ಟು ಕೇರ್ ಮಾಡ್ತಾ ಇದ್ದಾಳೆ. ಸೊ ಈ ರೀತಿಯಾದಂಥ ಕಾಮೆಂಟ್ಸ್ಗಳನ್ನ ಮಾಡ್ತಾ ಇರುವಂಥದ್ದು. ಸೊ ಈ ಕುರಿತಾಗಿ ನಿಮ್ಗೇನು ಅನಿಸುತ್ತೆ ವಿಶೇಷವಾಗಿ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.